Hi friends, ನಾನು ನಿಮ್ಮ Ramya Shetty.
Hi friends, ನಾನು ನಿಮ್ಮ Dhruva Shetty.
Welcome back to my YouTube channel Ramya Shetty Vlogs. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರೋ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಆಫ್ಟರ್ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು. ಸೊ ಏನು ವಿಡಿಯೋ ಮಾಡ್ತಾ ಇದ್ದಿದ್ರು?
ಇವ್ರು ಏನು ವಿಡಿಯೋ ಮಾಡ್ತಾರೆ ಇವತ್ತು?
ಇವತ್ತು ಪಿತೃ ಪಕ್ಷ ಹಬ್ಬ, ಅಂದರೆ ಮಹಾಲಯ ಅಮಾವಾಸ್ಯೆ. ನಮ್ಮ ಅಜ್ಜಿ ತಾತಂಗೆ ಎಡೆ ಹಾಕ್ತಾ ಇದ್ವಿ. ಸೊ ಅದಕ್ಕೋಸ್ಕರ ಇವಾಗ ಎಲ್ಲ ಪ್ರಿಪ್ರೇಷನ್ ಆಗ್ತಾ ಇದೆ. ಸೊ ರೆಸಿಪಿ ಎಲ್ಲ ಶೂಟ್ ಮಾಡೋಕ್ಕಾಗಲ್ಲ, ಬೇಗ ಬೇಗ ಮಾಡಬೇಕಲ್ಲ, ಅದಕ್ಕೋಸ್ಕರ ಲೈಟಾಗಿ ತೋರಿಸ್ಕೊಡ್ತೀನಿ. ಹಾಗೆ ಇವತ್ತು ಪೂರ್ತಿ ಎಲ್ಲ ವೀಡಿಯೋ ಮಾಡೋದು ನಮ್ಮ ಅಣ್ಣನೇ. ಸೊ ಅದಕ್ಕೋಸ್ಕರ ಅಂಗಡಿ ರಜೆ ಹಾಕ್ಸ್ಬಿಟ್ಟು ಇರಿಸ್ಕೊಂಡಿದ್ದೀನಿ ಮನೇಲೇ.
ಇಲ್ಲ ಇಲ್ಲ, ಬರೀ ಸುಳ್ಳು ಹೇಳ್ತಲ್ಲ. ನಾನು ಈಗ ಅಂಗಡಿಗೆ ಹೋಗ್ತೀನಿ ಯಾಕೆ?
ಸುಳ್ಳು, ಹೋಗಲ್ಲ ಅವನು. ಸೊ ಇವಾಗ ಬೆಂಡೆಕಾಯಿ, ಹಾಗಲಕಾಯಿ ಮತ್ತು ಕುಂಬಳಕಾಯಿ ಬೈಸಾಗಿದೆ. ಇವಾಗ ಕಜ್ಜಾಯ ಮತ್ತು ಸಿಕ್ಕಿ ಉಂಡೆ ಮಾಡಬೇಕು. ಟಿಫನ್ಗೆ ಬಾತ್ ಮಾಡಿದ್ದೀನಿ. ಸೊ ಇನ್ನೇನಿಲ್ಲ, ವ್ಲಾಗ್ನೇ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಬನ್ನಿ ವ್ಲಾಗ್ನ
ಶುರು ಮಾಡೋಣ.
ಗೈಸ್, ಆಲ್ರೆಡಿ ನಮ್ಮ ಅಣ್ಣ ಬರ್ತಾವನೆ. ಆಚೆ ಕಡೆ ಕಳಿಸಿ ತಿಂಡಿ ತಗೊಂಬೋಗು ಅಂತ ನೋಡಿ, ಅಲ್ಲೇ ಲುಕ್ ಕೊಡ್ತಾವನೆ. ಸೊ ಏನು ತಗೊಂಬರ್ತಾನೆ ಅಂತ ತೋರಿಸ್ತೀನಿ ರೀ.
ಎಲ್ಲರಿಗೂ.
ಅಲ್ಲ, ಮಾರ್ನಿಂಗ್ ಕರೀತಾವನೆ, ಬರ್ತಿಲ್ಲ.
ಕಂದ ಮೊಟ್ಟೆ.
ಇಲ್ಲಿ ನೋಡಿ ಗೈಸ್, ನಮ್ಮ ಅಣ್ಣ ಸಾಮಾನು ತಗೊಂಬರಕ್ಕೆ ಹೋಗಿದ್ದ, ಮೊಟ್ಟೆ, ಪೂಜೆ ಸಾಮಾನೆಲ್ಲನೂ. ಇವಾಗ ನಮ್ಮ ಅಣ್ಣನೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾನೆ.
ನಾನು ಕಂಟಿನ್ಯೂ ಎಲ್ಲಿ ಮಾಡ್ಲಿ ಕಂಟಿನ್ಯೂ?
ತಗೋ.
ನೀನು ಮಾಡ್ತೀಯ?
ತಗೋ ತಗೋ ತಗೋ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶೆಟ್ಟಿ ಅಂತ ಫಸ್ಟಿಂದ ಹೇಳು, ಇಂಟ್ರ್ ಕೊಡು.
ಏ ತಗೋ. ಹಾಯ್. ನೀನೇ ಕೊಡು.
ನನ್ನ ಮಕ ಚೆನ್ನಾಗಿಲ್ಲ ಕಣ, ಗಂಟ್ಲು ಕಟ್ಕೊಂಡೈತೆ.
ನೋಡಿ ಗೈಸ್, ಹಿಂಗೆ ಅವಳೆ ಚೆನ್ನಾಗಿಲ್ವಂತೆ.
ಗಂಟ್ಲು ಕಟ್ಕೊಂಬಿಟ್ಟೈತೆ, 3 ದಿನದಿಂದ ಹುಷಾರಿರ್ಲಿಲ್ಲ ಅದಕ್ಕೆ.
ಪರವಾಗಿಲ್ಲ, ಕೊಡು.
ನೀನು ಕೊಡು, ಇಬ್ಬರು ಒಟ್ಟಿಗೆ ಕೊಡೋಣ ಬಾ. ಗೈಸ್, ನಾನು ಇಲ್ಲಿ ಪೆಪ್ಪರ್ ಡ್ರೈ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಒಂದು ಬಾಣಲಿಗೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಹಾಗೆ ಒಂದೇ ಒಂದು ಇಡೀ ಆಗೋಷ್ಟು ಈರುಳ್ಳಿ ಸಣ್ಣದಾಗಿ ಹಚ್ಚಾಕೋತಾ ಇದ್ದೀವಿ. ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ರುಬ್ಕೊಂಡಿದ್ದೀವಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ ಹಣ್ಣು, ಚಕ್ಕೆ, ಲವಂಗ, ಇದಿಷ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಹೋಗಬೇಕು. ನೆಕ್ಸ್ಟ್ ಒಂದೇ ಒಂದು ಇಡೀ ಆಗೋಷ್ಟು ಕರಿಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಹೋಗ್ಬೇಕು, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಸೋಯಾ ಸಾಸ್ ಹಾಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೋಯಾ ಸಾಸ್ದು ಅಷ್ಟೇ ಹಸಿ ವಾಸನೆ ಹೋಗಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸೋಯಾ ಸಾಸು ಮತ್ತು ಟೊಮೊಟೊ ರುಬ್ಬಿ ಎಲ್ಲ ಹಾಕ್ಕೊಂಡಿದ್ದೀವಲ್ಲ, ಈ ಥರ ಆಗಿದೆ. ಚೆನ್ನಾಗಿ ಸ್ವಲ್ಪ ಮಸಾಲೆ ಎಲ್ಲ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟು ಚಿಕನ್ ಇಲ್ಲೇ ಇದೆ, ಚಿಕನ್ ಆ್ಯಡ್ ಮಾಡೋಣ. ನೆಕ್ಸ್ಟು ಚಿಕನ್ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚಿಕನ್ ಹಾಕಿದ್ದೀನಿ. ಏನು ಮಾಡ್ತಾರೆ ಹೇಳಿದ್ರುವ?
ಚಿಕನ್ ಮಾಡ್ತಿದ್ಯಾ?
ಚಿಕನ್ ಏನು?
Chicken pepper fry.
ಕನ್ನಡ ಅಲ್ವಾ?
ಸಾಂಬಾರು?
ಸಾಂಬಾರು ಬೇಳೆ ಸಾರು. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಒಂದು 15 ನಿಮಿಷ ಬೇಯಿಸ್ಕೋಬೇಕು ಹಾಗೆ. ಗಾಯ್ಸ್, ನೋಡಿ, ನಾನು ಮತ್ತು ನಮ್ಮ ಅಮ್ಮ ಶಿಫ್ಟಿಂಗ್ ಮಾಡ್ಕೋತಾ ಇದ್ದೀವಿ. ನಾನು ಸ್ವಲ್ಪ ಹೊತ್ತು, ನಮ್ಮ ಅಮ್ಮ ಒಂದು ಸ್ವಲ್ಪ ಹೊತ್ತು. ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ರುಬ್ಬಕ್ಕೆ ಹೋಗಿದ್ದೆ, ಅದಕ್ಕೋಸ್ಕರ ಇವಾಗ ನಮ್ಮ ಅಮ್ಮ ಮಿಕ್ಸ್ ಮಾಡ್ತಾಯಿದ್ದಾರೆ. ನೆಕ್ಸ್ಟು ಸ್ವಲ್ಪ ಖಾರಕ್ಕೆ ತಕ್ಕಂತೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಳ್ಳಿ. ಜೀರಿಗೆ, ಮೆಣಸು ಅದು ಹಾಕ್ಕೋಬೋದು. ಇವಾಗ ಹಾಕ್ತಾಯಿದ್ದೀವಿ. ಖಾರ ಎಷ್ಟಿರುತ್ತೋ ನೋಡಿ ಹಾಕ್ಕೋಬೇಕು. ನೆಕ್ಸ್ಟು ಸ್ವಲ್ಪ ಪೆಪ್ಪರ್ ಆ್ಯಡ್ ಮಾಡ್ತಾಯಿದ್ದೀವಿ. ಹಸಿಮೆಣ್ಸಿನ್ಕಾಯಿನ ಹಾಕಿರ್ತೀವಿ, ನೋಡೋಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಪಿತೃಪಕ್ಷ ಹಬ್ಬಕ್ಕೆ ವೆಜ್ಜು ಮಾಡ್ತಾರೆ, ನಾನ್ ವೆಜ್ಜು ಮಾಡ್ತಾರೆ. ನಾವು ಎರಡೂ ಮಾಡ್ತಾಯಿದ್ದೀವಿ, ಯಾಕಂದ್ರೆ ನಮ್ಮ ತಾತ ಅಜ್ಜಿಗೆ ಎರಡೂ ಇಷ್ಟ. ಮೈನಾಗಿ ಚಿಕನ್ ಇಷ್ಟ, ಅದಕ್ಕೋಸ್ಕರ ಇವತ್ತು ಚಿಕನ್ ಪೆಪ್ಪರ್ ಡ್ರೈ ಮಾಡ್ತಾಯಿದ್ದೀನಿ. ಸೊ ವೆಜ್ಜಲ್ಲಿ ಕೇಳೋದಾದ್ರೆ ಹಾಗಲಕಾಯಿ, ಕುಂಬಳಕಾಯಿ, ಬೆಂಡೆಕಾಯಿ ಮತ್ತು ಬೇಳೆ ಸಾರು, ಪಾಯಸ, ಆಮೇಲೆ ವಡೆ ಅಲ್ವಮ್ಮ, ಸಿಕ್ಕಿನುಂಡೆ, ಹಪ್ಪಳ, ಕಜ್ಜಾಯ ಇಷ್ಟು ಇರುತ್ತೆ. ನಾನ್ ವೆಜ್ಜಿಗೆ ಬಂದರೆ ಮೊಟ್ಟೆ, ಚಿಕನ್ ಎರಡೇ ಮಾಡಿರೋದು, ಏನೂ ಮಾಡಿಲ್ಲ. ಸೊ ಇವಾಗ ಮಾಡ್ತಾ ಇದ್ದಾರೆ ನಮ್ಮಮ್ಮ. ನಾನು ಮಾಡ್ತಿದ್ದೆ, ನನಗೆ ಮಿಕ್ಸ್ ಮಾಡಬೇಕು ಅಂದರೆ ಆಗಲ್ಲ, ಚೆಲ್ಲೋಯ್ತಂತೆ ಭಯ. ಅದಕ್ಕೋಸ್ಕರ ನಮ್ಮನ್ನೇ ಇದು ಮಾಡಿದೆ ನಾನು. ಆಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದಾರೆ. ಇಲ್ಲಿ ವಡೆ ಕೂಡ ಕಟ್ ಮಾಡಿಟ್ಕೊಂಡಿದ್ದಾರೆ, ಹಾಗೆ ಇಲ್ಲಿ ಪಾಯಸಕ್ಕೆ ಇಟ್ಟಿದ್ದಾರೆ. ಗೈಸ್, ಫೈನಲಾಗಿ ಚಿಕನ್ ಪೆಪ್ಪರ್ ಡ್ರೈ ರೆಡಿಯಾಗಿದೆ. ಅದ್ರ ಮೇಲೆ ಇವಾಗ ಕೊತ್ತಂಬರಿ ಸೊಪ್ಪು ಉದುರಿಸ್ತಾ ಇದ್ದಾರೆ ನಮ್ಮ ಅಮ್ಮ. ಸೊ ನೋಡಿ, ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂತ. ಗೈಸ್, ಇಲ್ಲಿ ಕಡಲೆಬೇಳೆನ ರುಬ್ಕೊಂಬಂದಿದ್ರೆ, ಈರುಳ್ಳಿ, ಸಬ್ಸಿಗೆ, ಕೊತ್ತಂಬರಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ. ಇವಾಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಹಾಗೆ ಇದಕ್ಕೇನೆ ಜೀರಿಗೆ ಮತ್ತು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಹಾಕೊಂಡು ರುಬ್ಕೊಂಡಿರೋದು. ಚಕ್ಕೆ, ಲವಂಗ ಎಲ್ಲ ಹಾಕಿದ್ದಾರೆ. ಇವಾಗ ಇದನ್ನ ಹಾಕಿ ಮಿಕ್ಸ್ ಮಾಡಬೇಕು. ಇವಾಗ ಎಡೆ ಹಾಕ್ಬೇಕಾದ್ರೆ ಎಂಜಿಲೇನು ಮಾಡೋಂಗಿಲ್ಲ. ಸೊ ಉಪ್ಪು ಸರಿ, ಖಾರ ಸರಿ, ಸೊಪ್ಪಾದ್ರು ಸರಿ, ಸುಮ್ಮನೆ ಮಾಡಿ ಮಡಗಬೇಕು. ಸೊ ನಮ್ಮ ಅಮ್ಮಂಗೆ ಅಂದಾಗಲೇ ಟೇಸ್ಟ್ ಮಾಡ್ತೀನಿ ಅಂತ. ಅದಕ್ಕೆ ನಮ್ಮ ಅಮ್ಮ ಏನಾದ್ರು ಗೊತ್ತಾ? ಏನಂದಮ್ಮ?
ಎಡೆ ಹಾಕಕ್ಕೆ ಮುಂಚೆ ಯಾರು ತಿಂತಾರೆ?
ಎಡೆ ಹಾಕಕ್ಕೆ ಮುಂಚೆ ತಿನ್ನಂಗಿಲ್ಲ, ಎಂಜಿಲ್ ಐತೆ ಅಂತ ನಮ್ಮ ಅಮ್ಮ ಅಂತಿರೋದು. ಇವಾಗ ವಡೆಗೆ ಇಷ್ಟು ಕಲಿಸ್ಕೊತಾ ಇದ್ದಾರೆ. ಗಾಯ್ಸ್, ಇಲ್ಲಿ ವಡೆ ರೆಡಿ ಆಗ್ತಾ ಇದೆ. ಆಲ್ರೆಡಿ ಒಂದು ಉಬ್ಬೆ ಆಗಿದೆ, ಇದು ಎರಡನೇ ಟ್ರಿಪ್ಪು. ಗಾಯ್ಸ್, ಇದು ಬಂದು ರೈಸು, ಇಲ್ಲಿ ಚಿಕನ್ ಪೆಪ್ಪರ್ ಡ್ರೈ, ಇಲ್ಲಿ ಹೆಸರುಬೇಳೆ ಪಾಯಸ, ಅದು ಬಂದು ಸಾಂಬಾರು, ಬೇಳೆ ಸಾಂಬಾರು ಮಾಡಿರೋದು. ಇಲ್ಲಿ ಬಂದರೆ ಮೊಟ್ಟೆ, ಇಲ್ಲಿ ಸಿಕ್ಕಿನುಂಡೆ, ವಡೆ, ಕಜ್ಜಾಯ. ಇದು ಹಾಗಲಕಾಯಿ ಮತ್ತು ಬೆಂಡೆಕಾಯಿ ಎರಡು ಒಟ್ಟಿಗೆ ಬೇಯಿಸಿರೋದು. ಹಾಗೆ ಕುಂಬಳಕಾಯಿ, ಹಪ್ಪಳ, ಹಾಗೆ ಬಾಳೆಹಣ್ಣು, ಹೂವು. ನೋಡಿ, ನಮ್ಮ ನಾಚ್ಕೊಂಡು ಹೋಯ್ತಾ. ಇದು ಬಂದು ಹಸಿರು ಬೇಳೆ.
ಸೊ ಇದಿಷ್ಟು ಪಿತೃಪಕ್ಷ ಹಬ್ಬಕ್ಕೆ ನಾವು ಮಾಡಿರೋ ತಿಂಡಿಗಳು. ಸೊ ಅವ್ರಿಗೆ ಇನ್ನೂ ಏನೇನು ಇಷ್ಟ ಆಗುತ್ತೋ ಅದೆಲ್ಲ ಮಾಡ್ಬೋದು. ನಮ್ಮಲ್ಲಿ ಈ ಥರ ಮಾಡಿದ್ದೀವಿ. ನೆಕ್ಸ್ಟ್ ಇವಾಗ ಫ್ರೂಟ್ ಸಲಾಡ್ ತರಬೇಕು, ನಮ್ಮ ಅಣ್ಣ ಹೋಗ್ತಾನೆ ತೊಗೊಂಬರೋಕ್ಕೆ. ಅದು ಬಂದು ನಮ್ಮ ಅಜ್ಜಿ ತುಂಬ ಇಷ್ಟ ಫ್ರೂಟ್ ಸಲಾಡು. ಸೊ ಅದೊಂದು ತಂದರೆ ಎಲ್ಲ ರೆಡಿ. ಇನ್ನು ಪೂಜೆ ಮಾಡೋದೊಂದು ಬಾಕಿ. ಸೊ ಪೂಜೆ ಮಾಡ್ಬೇಕಾದ್ರೆ ಸಿಗ್ತೀನಿ ನಿಮಗೆ. ಫೈನಲಾಗಿ ಪೂಜೆಗೆಲ್ಲ ರೆಡಿ ಮಾಡಾಗಿದೆ. ಇವಾಗ ನಮ್ಮ ಅಪ್ಪ ಬಂದು ಪೂಜೆ ಮಾಡಬೇಕು. ಸೊ ಈ ಟೈಮಲ್ಲಿ ನಮ್ಮ ಅಜ್ಜಿ ತಾತನ ತುಂಬ ನೆನೆಸ್ಕೋತೀನಿ ನಾನು. ಸೊ ಅವ್ರಿಗೆ ಏನು ತಿಂಡಿ ಇಷ್ಟ ಆಗುತ್ತೋ ಅದೆಲ್ಲ ಮಾಡಿದ್ದೀವಿ. ಹಾಗೆ ಅವ್ರಿಗೆ ಬಟ್ಟೆ ಎಲ್ಲ ತಂದಿಟ್ಟಿದ್ದೀವಿ. ನಮ್ಮ ಅಜ್ಜಿಗೆ ಫ್ರೂಟ್ ಸಲಾಡ್ ತುಂಬ ಇಷ್ಟ, ಅದಕ್ಕೋಸ್ಕರ ಅವ್ರಿಗೆ ಫ್ರೂಟ್ ಸಲಾಡು, ಹಾಗೆ ಈರುಳ್ಳಿ, ನಿಂಬೆಹಣ್ಣು, ಚಿಕನ್ ಪೆಪ್ಪರ್ ಡ್ರೈ, ಸಿಕ್ಕಿ ಉಂಡೆ ಕಜ್ಜಾಯ, ವಡೆ, ಹಸಿರು ಬೇಳೆ, ಬೆಂಡೆಕಾಯಿ, ಹಾಗಲಕಾಯಿ, ಹಾಗೆ ಮೊಟ್ಟೆ, ಕುಂಬಳಕಾಯಿ ಸ್ವೀಟು ಮತ್ತು ಹಪ್ಪಳ, ಅನ್ನ, ಸಾಂಬಾರು, ಮೊಸರು, ಪಾಯಸ ಇದೆಲ್ಲ ಮಾಡಿದ್ದೀವಿ. ಇವಾಗ ನಮ್ಮ ದೀಪ ಅಂಟಿಸ್ತಾ ಇದ್ದಾರೆ. ಇವಾಗ ನಮ್ಮ ಅಪ್ಪ ಬಂದು ಪೂಜೆ ಮಾಡ್ತಾಯಿದ್ದಾರೆ. ಸೊ ಈ ಟೈಮಲ್ಲಿ ನಮ್ಮ ಅಜ್ಜಿ ತಾತನ ತುಂಬ ನೆನೆಸ್ಕೋತೀನಿ ನಾನು. ಯಾಕಂದರೆ ನಮ್ಮ ಅಜ್ಜಿ ಜೊತೆ ತುಂಬ ಕ್ಲೋಸಲ್ಲಿದ್ದೆ ನಾನು. ನನಗೆ ಫ್ರೆಂಡ್ಸ್ ಯಾರೂ ಇಲ್ಲ, ನಮ್ಮ ಅಜ್ಜಿನೇ ಫ್ರೆಂಡ್ಸು ಅಂತ ಇದ್ದೆ ನಾನು. ಸೊ ಅವರು ಈ ಟೈಮಲ್ಲಿ ಇಲ್ವಲ್ಲ ಅಂತ ಒಂಥರ ಮನ್ಸಿಗೆ ಬೇಜಾರಾಗುತ್ತೆ. ಡೈಲಿ ಅವ್ರ ಫೋಟೋ ನೋಡಿದಾಗ ಬೇಜಾರಾಗುತ್ತೆ, ಆದರೂ ಸ್ವಲ್ಪ ಸ್ವಲ್ಪ ಮರ್ತ್ಕೋತೀನಿ ನಾನು. ಅವ್ರ ಫೋಟೋ ನೋಡಿದಾಗ ಅದೇನೋ ಗೊತ್ತಿಲ್ಲ, ಹಳೇದೆಲ್ಲ ನೆನಪಾಗೋಗುತ್ತೆ. ಸೊ ಇವಾಗ ಫೈನಲಿ ಮಹಾಮಂಗಳಾರತಿ ಆಗ್ತಿದೆ. ಸೊ ಏನಿಲ್ಲ, ನಾವು ಮಾಡಿರೋ ತಿಂಡಿ ಎಲ್ಲ ಅವರು ಇಷ್ಟಪಟ್ಟು ತಿಂದು ಸ್ವರ್ಗಕ್ಕೆ ಹೋಗಿ ಸೇರಿಕೊಂಡ್ರೆ ಅಷ್ಟೇ ಸಾಕು ನಮಗೆ, ಇನ್ನೇನು ಇಲ್ಲ. ಸೊ ನಮಗೆಲ್ಲ ಒಳ್ಳೇದು ಮಾಡಿದ್ರೆ ಸಾಕು ಅಂತ ಕೇಳ್ಕೊತೀನಿ ನಾನು. ಸೊ ಇದು ಪ್ರತಿಯೊಂದು ನಮ್ಮ ಅಜ್ಜಿ ತಾತಂಗೆ ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ನಾವು ಮಾಡಿದ್ದೀವಿ. ಕೆಲವೊಬ್ಬರು ವೆಜ್ಜು ಮಾಡ್ತಾರೆ, ಕೆಲವೊಬ್ಬರು ನಾನ್ ವೆಜ್ಜು ಮಾಡ್ತಾರೆ. ನಮ್ಮ ತಾತ ಮತ್ತು ನಮ್ಮ ಅಜ್ಜಿಗೆ ಇಬ್ರಿಗೂ ವೆಜ್ಜು ಇಷ್ಟ, ನಾನ್ ವೆಜ್ಜು ಇಷ್ಟ. ಅದಕ್ಕೋಸ್ಕರ ಎರಡೂ ಮಾಡಿದ್ದೀವಿ. ಸೊ ಗೈಸ್, ಇದು ಏನಕ್ಕೆ ಮಾಡೋದು ಅಂತಂದರೆ,
ಬೇಲೆ ಬೇಲೆ.
ಏನಕ್ಕೆ ಈ ಥರ ಮಾಡೋದು ಅಂತಂದರೆ, ನಾವು ಅವ್ರಿಗೆ ಏನು ಎಡೆ ಇಕ್ಕಿರ್ತೀವಲ್ಲ, ಅದು ಅವರು ಸ್ನಾನ ಮಾಡಿ ಮಾಡ್ಕೊಂಡು ಬಂದು ಊಟ ಮಾಡಿರ್ತಾರಲ್ಲ, ಅದಕ್ಕೋಸ್ಕರ ಈ ಥರ ಮಾಡೋದು. ನೋಡಿ, ನಮ್ಮಣ್ಣ ವೀಡಿಯೋ ಮಾಡು ಅಂತಂದರೆ ನಿಂತವನೇ ಸುಮ್ಮನೆ. ಗೈಸ್, ಫೈನಲಾಗಿ ಪೂಜೆ ಆಯಿತು. ಇವಾಗ ಈ ಪ್ರಸಾದ ಇದೆಯಲ್ಲ, ಅದನ್ನು ಸ್ವಲ್ಪ ಹಂಚಿನ ಮೇಲೆ ಮಡಗಬೇಕು. ಅದಕ್ಕೋಸ್ಕರ ನಮ್ಮಲ್ಲಿ ಸ್ವಲ್ಪ ಎತ್ಕೋತಾ ಇದ್ದಾರೆ. ಇದನ್ನು ಪ್ರಸಾದವಾಗೂ ಕೊಡ್ತಾರೆ ನಮಗೆ. ಗೈಸ್, ಇವಾಗ ಹಂಚಿನ ಮೇಲೆ ಮಡಗಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಅನ್ನ ಹಾಕೊಂಬರ್ತಾ ಇದ್ದಾರೆ. ಅಂದರೆ ಎಡೆ ಊಟನೇ ಅದುವೇ. ಇವಾಗ ಅಲ್ಲಿ ಮಡಗಬೇಕು. ಗೈಸ್, ಈ ಥರ ಹಂಚಿನ ಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ನಾವೇನು ಎಡೆ ಅನ್ನ ತಂದಿದ್ದೀವೋ ಅದು ಮಡಗಬೇಕು.
ಇನ್ನೂ ಸ್ವಲ್ಪ, ಹಾಂ ಬಿಡು.
ಇವಾಗ ಅಲ್ಲಿ ಮಡಗಿದ್ದಾರೆ. ಸೊ ಕಾಗೆ ಯಾರು ಕೂತಿದ್ರೆ ನೋಡ್ಕೊಂಡು ಬಂದು ತಿನ್ನತ್ತೆ.
ಹಾಂ, ಸವಿತ್ರ ಎಲ್ಲ ಮಾಡಿ ಬಿಡು ಬಿಡು, ಏನು ಹಾಂ, ಸಾಕು ಬಿಡಮ್ಮ.